ಸೊಳ್ಳಿ ಬಾ ಸೊಳ್ಳಿ ಬಾ ಸೊಳ್ಳಿ ಬ್ಯಾಟ ತಂದೀನಿ ಬಂದರ ಬಾ.
ಏ ಕಿಡಿಗೇಡಿ, ಗುಯ್ ಗುಯ್ ಅಂತ ಬಾ.
ಸೊಳ್ಳಿ ಬಾ ಏ ಸೊಳ್ಳಿ ಬಾ ಸೊಳ್ಳಿ ಬ್ಯಾಟ ತಂದೀನಿ ನೀ ಬಂದರ ಬಾ.
ಡೆಂಗ್ಯೂ ತರ ಬಾ ನೋಡುನು. ಸೊಳ್ಳೆ ಇದ್ರೆ ಡೆಂಗ್ಯೂ.
ಕಿಟಕಿ ಬಾಗ್ಲ ಹಾಕಿ ಮನ್ಯಾಗ ಸೊಳ್ಳಿ ಬತ್ತಿ ಹಚ್ಚೀನಿ. ಸಂಜಿಕೆ ಬೇವಿನ ಸೊಪ್ಪಿನ ಹೊಗೆಯ ಹಾಕಿ ಸೊಳ್ಳಿ ಓಡ್ಸೀನಿ. ಮನಿ ಸುತ್ತ ಮುತ್ತ ಎಲ್ಲೂ ನೀರು ನಿಲ್ದಂಗ ಮಾಡೀನಿ. ಪಿಚ್ಚು ಹೂವಿನ ಕುಂಡಲ ಡ್ರಮ್ಮು ಎಲ್ಲ ಸ್ವಚ್ಛ ಮಾಡೀನಿ. ಚಿಪ್ಪು ಪ್ಲಾಸ್ಟಿಕ್ ಕಪ್ಪು ವೇಸ್ಟು ಕಸದ ಗಾಡಿಗೆ ಹಾಕೀನಿ. ತತ್ತಿ ಗಿಡಾಕ ಸೊಳ್ಳಿಗೆ ನೀರು ಎಲ್ಲೂ ನಿಲ್ದಂಗ ಮಾಡೀನಿ. ಡೆಂಗ್ಯೂ ಬರ್ಲಾರ್ದಂಗ ಇರಾಕ ಸಜ್ಜ ಆಗೀನಿ. ಕಿಡಿಗೇಡಿ ಸೊಳ್ಳಿ ಬಾ, ಸೊಳ್ಳಿ ಪರದೆ ಕಟ್ಟೀನಿ ಬಂದರ ಬಾ. ಡೆಂಗ್ಯೂ ಬಾ ಡೆಂಗ್ಯೂ ಬಾ.
ಬರಲ್ಲದು. ಹೆಂಗ್ ಬರುತ್ತೆ? ಸೊಳ್ಳೆ ಹುಟ್ಟಾಕು ಬಿಡಲ್ಲ, ಕಡಿಯಾಕು ಬಿಡಲ್ಲ. ಡೆಂಗ್ಯೂ ಬರಕ್ ಸಾಧ್ಯನೇ ಇಲ್ಲ. ನಡ್ರಿ.